ಕೊರೋನಾ ಅಬ್ಬರಿಸುವುದಕ್ಕೆ ಶುರು ಮಾಡಿದ ನಂತರ ಶಿಕ್ಷಣ ಕ್ಷೇತ್ರದಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಆದರೆ ಕೆಲ ದಿನಗಳಿಂದ ಪರಿಸ್ಥಿತಿ ಒಂದಷ್ಟು ಸುಧಾರಣೆ ಕಂಡಿತ್ತು. ಶಾಲಾ ಕಾಲೇಜುಗಳು ರೀ ಓಪನ್ ಆಗಿದ್ವು. ಇದೀಗ ಮತ್ತೆ ಕಿಲ್ಲರ್ ಕೊರೋನಾ ವೇಷ ಮರೆಸ್ಕೊಂಡು ಬಂದು ಜಗತ್ತನ್ನ ಕಾಡತೊಡಗಿದ್ದು ಮಕ್ಕಳ ಶೈಕ್ಷಣಿಕ ಭವಿಷ್ಯದ ಮೇಲೆ ತೂಗುಗತ್ತಿ ನೇತಾಡ್ತಾ ಇದೆ. ಪೋಷಕರು ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ.
ಭೀತಿ ಪೋಷಕರನ್ನ ಕಾಡ್ತಾ ಇದೆ. ಹಾಗೆ ಮಕ್ಕಳಿಗೆ ವ್ಯಾಕ್ಸಿನ್ ಲಭ್ಯವಾಗದೇ ಇರೋದು ಪೋಷಕರ ಟೆನ್ಷನ್ ಹೆಚ್ಚಿಸಿದೆ. ಸದ್ಯದ ವಾತಾವರಣದಿಂದಾಗಿ ಮಕ್ಕಳಲ್ಲಿ ಕೆಮ್ಮು, ಶೀತದ ಕಿರಿಕಿರಿ ಇದ್ದಿದ್ದೆ. ಮಕ್ಕಳಿಂದ ಮನೆ ಮನೆಗೂ ಕೊರೋನಾ ಹರಡುವಂತ ಆತಂಕ ಇದ್ದು, ಮಕ್ಕಳು ಕೊರೋನಾ ನಿಯಮ ಪಾಲಿಸುವುದು ಕಷ್ಟಕರ ಸಂಗತಿಯಾಗಿದೆ.
ಕೊರೋನಾ ಮೂರನೇ ಅಲೆಯ ಆತಂಕದಿಂದ ಕಿರಿಯ ಪ್ರಾಥಮಿಕ ವಿದ್ಯಾರ್ಥಿಗಳನ್ನ ಶಾಲೆಗೆ ಕಳಿಸಲು ಪೋಷಕರು ಹಿಂದೇಟು ಹಾಕ್ತಿದ್ದು ಸರ್ಕಾರ ಪೋಷಕರಿಗೆ ಸ್ಪಷ್ಟಪಡಿಸಿದೆ. ಪೋಷಕರು ಆತಂಕ ಪಡುವಂತ ಅಗತ್ಯತೆಯೇ ಇಲ್ಲ, ಶಾಲೆ ಸುರಕ್ಷಿತವಾಗಿದೆ. ಶಾಲಾ ಕಾಲೇಜು ಬಂದ್ ಮಾಡುವ ಯಾವುದೇ ನಿರ್ಧಾರ ಶಿಕ್ಷಣ ಇಲಾಖೆ ಮುಂದಿಲ್ಲ. ಶಾಲೆಗಳನ್ನ ಬಂದ್ ಮಾಡೋ ನಿರ್ಧಾರ ಶಿಕ್ಷಣ ಇಲಾಖೆ ಮಾಡಿಲ್ಲ. ಕೊರೋನಾ ಏರಿಕೆ ಆದ್ರೆ ಸರ್ಕಾರದ ಮಾಹಿತಿ ಪಡೆದು ಮುಂದಿನ ನಿರ್ಧಾರ ಮಾಡ್ತೀವಿ ಎಂದಿದ್ದಾರೆ.
ಕಳೆದ ಹಲವಾರು ವರ್ಷ ತಿಂಗಳುಗಳು ನಿಂತಿದ್ದಂಥ ಶಿಕ್ಷಣ ಮತ್ತೆ ಪುನರಾರಂಭ ಆಗಿದೆ. ಮಕ್ಕಳುಗಳು ನಿಧಾನಕ್ಕೆ ಮತ್ತೆ ಟ್ರ್ಯಾಕಿಗೆ ಬರ್ತಿದ್ದಾರೆ. ಅಂಥ ಟೈಮಲ್ಲಿ ಗಾಬರಿ ಆಗಿ ನಿಲ್ಲಿಸುವಂಥದ್ದು ಬೇಡ. ಆ ನಿರ್ಣಯ ತಗೊಳ್ಳೋದಾದ್ರೆ ಅದನ್ನು ಸರ್ಕಾರದ ಮೇಲೆ ಸರ್ಕಾರ ತಗೊಂಡೇ ತಗೊಳುತ್ತೆ. ಅವತ್ತು ತಾವು ಸಹಿತ ಅದಕ್ಕೆ ಬದ್ಧರಾಗಿದ್ದರೆ ಒಳ್ಳೆಯದು ಅನ್ನುವಂಥ ಮನವಿಯನ್ನು ಮಾಡ್ತೇನೆ. ಮಕ್ಕಳ ವಿದ್ಯಾಭ್ಯಾಸಕ್ಕೆ ಎಷ್ಟು ಒತ್ತು ಕೊಟ್ಟಿದ್ದೀವೋ ಅವರ ಆರೋಗ್ಯ ದೃಷ್ಟಿಯಿಂದನೂ ಅಷ್ಟೇ ಒತ್ತು ಸರ್ಕಾರ ಕೊಡ್ತಾಯಿದೆ. ಸರ್ಕಾರ ಒಂದು ಜವಾಬ್ದಾರಿಯುತ ಸರ್ಕಾರ. ತಾವು ಯಾರೂ ಗಾಬರಿ ಆಗಬೇಡಿ.
ಒಟ್ನಲ್ಲಿ ಶಾಲಾ ಕಾಲೇಜು ಆರಂಭವಾಗಿ ಸರಿಯಾಗಿ 3 ತಿಂಗಳು ಕಳೆದಿಲ್ಲ. ಅದಾಗಲೇ ಕೊರೋನಾ ಕರಿನೆರಳು ಶಾಲೆಗಳ ಮೇಲೆ ಬಿದ್ದಿದ್ದು ಪೋಷಕರು ಮಕ್ಕಳನ್ನ ಶಾಲೆಗೆ ಕಳಿಸೋದಕ್ಕೆ ಹಿಂದೇಟು ಹಾಕ್ತಿದ್ದಾರೆ. ವಿನಯ್ ಕುಮಾರ್ ಕಾಶಪ್ಪನವರ್, TV9, Bengaluru.